ಆನ್ ಆಗಿಲ್ವಾ?
ಇವಾಗ ಸರಿಯಾಗಿದ್ದಾಳೆ ನೋಡಿ ಫ್ರೆಂಡ್ಸ್ ನನ್ನ ಮಗಳು. ಇವತ್ತು ಸರಿಯಾದಾಳೆ. ನನ್ನೆಲ್ಲ ಮುಂಚ್ಕೊಂಡು ಮಕ್ಕಂಬಿಟ್ಟಿದ್ಲು ಊಟ ಮಾಡ್ದಂಗೆ. ರಾತ್ರಿ ಎಲ್ಲ ಉಂಡಿಲ್ಲ ಅವಳು, ರಾತ್ರಿ ಉಂಡಿಲ್ಲ. ಈ ಫ್ಯಾನ್ ಯಾಕೆ ಗೊತ್ತಾ ಈ ಥರ ಇರೋದು? ಇದ್ರದ್ದು ಫ್ಯಾನಿಂದು ಮುಚ್ಚುಳ್ಕ ಬಿದ್ದೋಗ್ಬಿಟ್ಟಿದೆ. ಇದೆ ಅದು ಸೆಟ್ ಮಾಡೋಕ್ಕೆ ಇದ್ರದ್ದು ಕಟ್ಟಿಂಗ್ ಬರುತ್ತಲ್ವ, ಅದು ಕಟ್ಟಿಂಗ್ ಇಲ್ಲ. ಆ ಕಟ್ಟಿಂಗ್ ತರಿಸ್ಬೇಕು. ನಮ್ಮ ರಿಲೇಷನಲ್ಲಿ ಒಂದು ಹುಡುಗಿ ಬಂದಿತ್ತು, ರಿಲೇಷನಿಂದು. ಅದು ದಾಟ್ತೀನಿ ವೈರ್ನ ಅಂತ ಹೇಳ್ಬಿಟ್ಟು ಅದನ್ನು ಅದೆಲ್ಲ ಒಡ ಹಾಕಂಗೆ ದಾಟ್ಬಿಟ್ಲು. ಅದು ಹಂಗಾಗಿ ಈ ಥರ ಆಗಿ ಹೋಗಿ. Hi, welcome back to the my channel Sridevi vlogs. ಇವತ್ತು ಗುರುವಾರ, ನಾನು ಶುಕ್ರವಾರ ಪೂಜೆಗೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ದೇವ್ರ ಸಾಮಾನೆಲ್ಲ ತೊಳೆದು, ಏನು ಮನೆಗಳ ಕೆಲಸ ಏನಿದೆ ಅರ್ಧ ಕೆಲಸ ಎಲ್ಲ ಮುಗಿಸಿದ್ದೀನಿ. ದೇವ್ರದ್ದು ಕೂಡ ಎಲ್ಲ ಐಟಮ್ಸ್ ಎಲ್ಲ ತೊಳೆದ್ಬಿಟ್ಟು ಪೂಜೆಗೆ ಬಟ್ಟೆ ಎಲ್ಲ ಇಟ್ಟು ಮಣೆ ಫೋಟೋಸ್ ಎಲ್ಲ ತೊಳೆದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನು ಈಸಿ ಆಗಲಿ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊಂಡೆ. ಯಾಕಂದರೆ ಶುಕ್ ಶುಕ್ರವಾರ ನಾನು ಪ್ರತಿ ಶುಕ್ರವಾರ ಇಪ್ಪತ್ತೊಂದು ವಾರ ನಾನು ದೇವಸ್ಥಾನಕ್ಕೆ ಹೋಗಿ ದುರ್ಗಮ್ಮ ದೇವಸ್ಥಾನಕ್ಕೆ ಆರತಿ ಮಾಡಬೇಕು ಅಂತ ಅಂದ್ಕೊಂಡಿರೋದ್ರಿಂದ ನಾನು ಈ ಪ್ರಿಪ್ರೇಷನ್ ಬೇಗ ಈಸಿ ಆಗಲಿ ಅಂತೇಳಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಈ ವಿಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅಂತೇಳ್ಬಿಟ್ಟು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ನನ್ನ ಮಗಳು ಮುನ್ಸ್ಕೊಂಡಿದ್ಲಲ್ವ, ಇನ್ನು ನಿನ್ನೆ ದಿನ ಮುನ್ಸ್ಕೊಂಡಿದ್ಲು, ಮತ್ತು ತಿರ್ಗಾ ತಾನಾಗಿ ತಾನೇ ಸರಿಯಾದ್ಲು. ಸ್ವಲ್ಪ ಬೇಜಾರದಲ್ಲಿದ್ಲು. ಅದೇ ಅವಳಿಗೆ ಜಾತ್ರೆ ಮಾಡೋದಿಲ್ಲ ಹಾಗೆ ಹೇಗೆ ಅಂತ ಹೇಳಿದೆ, ಅದಕ್ಕೆ ಅವಳು ಸ್ವಲ್ಪ ಬೇಜಾರದಲ್ಲಿದ್ಲು. ಆಮೇಲೆ ಸರಿಯಾದ್ಲು, ಖುಷಿ ಖುಷಿಯಾಗಿ ನಗ್ತಾಯಿದ್ಲು. ನೀವು ನೋಡಿದ್ರಲ್ವ ಇವಾಗ. ಇಷ್ಟೇ ಇವತ್ತಿನ ವ್ಲಾಗು. ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ನಾನು ಕಮೆಂಟ್ ಮಾಡಿ ಹೇಳಿ, ನಾನು ಆ ಥರ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.